ಕೊತ್ತನೂರಿನಲ್ಲಿ ಕೃಷಿ ವಸಂತ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಭವ್ಯವಾಗಿ ಆರಂಭ, ಉದ್ಘಾಟನೆ ನೆರವೇರಿಸಿದ ತಹಶೀಲ್ದಾರ್ ಗಗನ ಸಿಂಧು. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಕೃಷಿ ವಸಂತ ಬೆಳೆ ಕ್ಷೇತ್ರೋತ್ಸವ, ಕೃಷಿ ವಸ್ತು ಪ್ರದರ್ಶನ ಮತ್ತು ರೈತರ ವಿಜ್ಞಾನಿಗಳ ಸಂವಾದ ಕಾರ್ಯಕ್ರಮ ಭವ್ಯವಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ತಾಲೂಕಿನ ತಹಶೀಲ್ದಾರ್ ಗಗನ ಸಿಂಧು ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮವನ್ನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಮಹಾವಿದ್ಯಾಲಯ ಆಶ್ರಯದಲ್ಲಿ ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಪಶುಸಂಗೋಪನಾ ಇಲಾಖೆ ಜೊತೆಗೆ ಕೊತ್ತನೂರು ಗ್ರಾಮ ಪಂಚಾಯಿತಿ, ಕೊತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಆಯೋಜಿಸಲಾಗಿತ್ತು. ಉದ್ಘಾಟಿಸಿ ಮಾತನಾಡಿದ ತಹಶೀಲ್ದಾರ್ ಗಗನ ಸಿಂಧು ಅವರು, ರೈತರು ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ತೆರಳಿ ಮಾಹಿತಿ ಪಡೆಯಲು ಸಾರಿಗೆ ಹಾಗೂ ಕೆಲಸದ ಒತ್ತಡದಿಂದ ಸಾಧ್ಯವಾಗದೇ ಇರಬಹುದು. ಆದರೆ ವಿದ್ಯಾರ್ಥಿಗಳೇ ಹಳ್ಳಿಯಲ್ಲಿ ಇಂತಹ ಪ್ರದರ್ಶನಗಳನ್ನು ಆಯೋಜಿಸಿ ರೈತರ ಹತ್ತಿರಕ್ಕೆ ಮಾಹಿತಿ ತಲುಪಿಸಿರುವುದು ಅತ್ಯಂತ ಮಹತ್ವದ ಕೆಲಸ. ಈ ಮೂಲಕ ರೈತರಿಗೆ ಅರಿವು ಮೂಡಿಸುವ ಪ್ರಯತ್ನಕ್ಕೆ ಅವರು ಮೆಚ್ಚುಗೆ ಸೂಚಿಸಿದರು. ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ಶ್ರಮವನ್ನು ಕೊಂಡಾಡಿದ ಅವರು, ಈ ಕಾರ್ಯಕ್ರಮಗಳ ಮೂಲಕ ನೀವು ತೋರಿಸಿದ ಆಸಕ್ತಿಯು ನಿಮ್ಮ ಭವಿಷ್ಯದಲ್ಲಿ ಯಶಸ್ಸಿನ ಮೆಟ್ಟಿಲಾಗಲಿದೆ. ಈ ರೀತಿ ಎಲ್ಲ ಹಳ್ಳಿಗಳಲ್ಲೂ ಕೃಷಿ ಜ್ಞಾನ ಮೂಡಲಿ ಅಂತ ಆಶಿಸಿದ್ರು. ಕಾರ್ಯಕ್ರಮ ಆಯೋಜಿಸಿದ್ದ ಎಲ್ಲರಿಗೂ ಶುಭ ಹಾರೈಸಿದ್ರು. ಮೊದಲಿಗೆ ಕೊತ್ತನೂರು ಗ್ರಾಮದ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ಮೆರವಣಿಗೆಯಲ್ಲಿ ವೀರಗಾಸೆ ಕುಣಿತ ನೋಡುಗರ ಗಮನ ಸೆಳೆಯಿತು. ನಂತರ ವೇದಿಕೆ ಬಳಿ ಇರುವ ವಿದ್ಯಾರ್ಥಿಗಳು ಬೆಳೆದಂತ ಕೃಷಿ ತೋಟಕ್ಕೆ ಭೇಟಿ ನೀಡಿ ಅಲ್ಲಿ ಬೆಳೆದಂತ ರಾಗಿ ಹಾಗೂ ಭತ್ತಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ವಿದ್ಯಾರ್ಥಿಗಳು ಬೆಳೆಗಳ ಪರಿಚಯ ಮಾಡಿಕೊಟ್ರು. ನಂತರ ರೈತರು ಉಪಯೋಗಿಸುವಂತಹ ಟ್ರ್ಯಾಕ್ಟರ್, ನೇಗಿಲು, ಬೆಳೆಗಳಿಗೆ ಉಪಯೋಗಿಸುವ ಔಷಧಿಗಳು ಮತ್ತು ಇತರ ಸ್ಟಾಲ್ಗಳನ್ನು ವೀಕ್ಷಿಸಿದ್ರು. ಟ್ರ್ಯಾಕ್ಟರ್ ಏರಿ ಚಾಲನೆ ನೀಡಿದ ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ ಹಾಗೂ ಬೀರಪ್ಪನಹಳ್ಳಿ ಗೌಡನವರ ದ್ಯಾವಪ್ಪರವರು. ಕಾರ್ಯಕ್ರಮದಲ್ಲಿ ಕೃಷಿ ಹಾಗೂ ವಿಜ್ಞಾನಿಗಳು ಒಂದೇ ವೇದಿಕೆಯಲ್ಲಿ ಕೃಷಿ ಕ್ಷೇತ್ರದ ನವೀನ ತಂತ್ರಜ್ಞಾನ ಕೃಷಿ ಕ್ಷೇತ್ರದ ನವೀನ ತಂತ್ರಜ್ಞಾನ, ಬೆಳೆ ಸಂರಕ್ಷಣೆ ವಿಧಾನಗಳು, ಹೊಸ ತಳಿಗಳು ಹಾಗೂ ಆಧುನಿಕ ಕೃಷಿ ಪದ್ಧತಿಗಳನ್ನು ಕುರಿತು ಚರ್ಚೆ ನಡೆಸಿದರು. ವಿವಿಧ ಕೃಷಿ ಉತ್ಪನ್ನಗಳು ಹಾಗೂ ಪ್ರ ವಿವಿಧ ಕೃಷಿ ಉತ್ಪನ್ನಗಳ ಪ್ರದರ್ಶನವೂ ರೈತರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಬಂದಂಥ ಎಲ್ಲ ಗಣ್ಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಸಾವಿರಕ್ಕೂ ಹೆಚ್ಚು ಸಾರ್ವಜನಿಕರಿಗೆ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿಯವರು ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಮುಖಂಡ C Kalanandagowda, circle inspector Srinivas, Veerappanahalli Dyavappa, G K V K ವಿಶೇಷ ಅಧಿಕಾರಿ ಡಾಕ್ಟರ್ ಕೆಎಸ್ ರಾಜಶೇಖರಪ್ಪ, ಪ್ರಾಧ್ಯಾಪಕರು ಹಾಗೂ ಸಹ ಸಂಯೋಜಕರಾದ ಡಾಕ್ಟರ್ ಸವಿತಾ, ತೋಟಗಾರಿಕೆ ಇಲಾಖೆ ಅಧಿಕಾರಿ ರಾಜೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್, ತೇಜಸ್ವಿ ಸ್ವರೂಪರೆಡ್ಡಿ, ಕೊತ್ತನೂರು ಜಗದೀಶ್, ಚಾತುರ್ಯ ರವಿಕುಮಾರ್, ಹರಿಕೃಷ್ಣ, ಬಿಎನ್ ಕೃಷ್ಣ ಹಾಗೂ ಜಿಕೆವಿಕೆ ವಿದ್ಯಾರ್ಥಿಗಳು, ಜನಪ್ರತಿನಿಧಿಗಳು ಹಾಗೂ ಅನೇಕ ರೈತರು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ನೋಡಿ ಎಲ್ಲ ಇಲ್ಲಿ ನೋಡಿ, ಮುಂದೆ ನೋಡಿ.
ಎಲ್ಲ ಕಡೆ ಈ ಕಡೆ ನೋಡ್ರಿ.
ರೆಡಿ.
ಏನಕ್ಕೆ ತೆಗ್ದಿದ್ಯಾ? ತೆಗಿತಿ ಬಿಡ ನೀನು.
ಬೇಸಾಯ ಮಾಡಿಬಿಟ್ಟು ಮಾವಿನ ಹಣ್ಣಿನ ಜೊತೆ ಬೇಸಾಯ ಮಾಡಿ ಆ, ಹೂ ಬಿಡೋ ಮುಂಚೆ ಇದನ್ನ ನಾವು ಗ್ರೀನ್ ಮ್ಯಾನ್ಯೂರ್ ಆಗಿ ಮಾಡಿದ್ರೆ, ಉಳುಮೆ ಮಾಡಿದ್ರೆ ಭೂಮಿಗೆ ಹೆಚ್ಚು ಸಾರಜನಕದ ಅಂಶ ಸಿಗುತ್ತೆ. ಮತ್ತೆ ನಾವು ಇದನ್ನ ಬೆಳೆಯೋ ಮುಂಚೆ ಸಿ ಟ್ರೀಟ್ಮೆಂಟ್ ಮಾಡಿದ್ವಿ, ಅಂದ್ರೆ ಬೀಜೋಪಚಾರ, ರೈಸೋಬಿಯಂ ಅನ್ನೋ ಸೂಕ್ಷ್ಮಾಣುಜೀವಿಯಿಂದ ಬೀಜೋಪಚಾರ ಮಾಡಿದ್ರಿಂದ ನಾವು ನಮ್ಮ ಮೂರು ತಿಂಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಲ್ಲಿ ತಯಾರಿಸಿರುವಂತಹ ಚಾರ್ಟ್ಗಳು, ಮಾದರಿಗಳು, ಆ, ಇಲ್ಲಿ ಈ ಊರಿನ ಕೃಷಿಗೆ ಸಂಬಂಧಪಟ್ಟಂತಹ ಪ್ರಾಮುಖ್ಯತೆ ಕ್ಷೇತ್ರಗಳು ಹಾಗೂ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಕುರಿತಾದ ಮಾಹಿತಿಗಳ ಕುರಿತಾದ ಒಂದು ಮಾಹಿತಿ ಕೇಂದ್ರ. ಪರ್ಸೆಂಟೇಜ್ ವೈಸ್ ನಾವು ಇಲ್ಲಿ ಡಾಟಾ ಕಲೆಕ್ಟ್ ಮಾಡಿಬಿಟ್ಟು ಇದನ್ನ ಮಾಡಿರುವಂತದ್ದು. ಮು- ಮುಖ್ಯವಾದ ಬೆಳೆಗಳು ಕೂಡ, ಅಂದ್ರೆ ಎಷ್ಟು ಏರಿಯಾದಲ್ಲಿದೆ ಅಂತ. ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ಅಂತ ಒಂದು ಚಿಕ್ಕ ಮಾದರಿ ಹಾಗೂ ಆ, ಈ ಆ, ಊರಿನಲ್ಲಿ ನಾವು ಆ, ಏನು ಗಮನಿಸಿದಂತಹ ಆ, ಪ್ರಮುಖ ಸಮಸ್ಯೆಗಳು ಕೃಷಿಯ
ಉಪಯೋಗ ಹೆಂಗ್ ಮಾಡ್ಬೋದು ಅಂತ ನಾವಿಲ್ಲಿ ತೋರಿಸಿದ್ದೀವಿ. ಇಲ್ಲಿ ನಾವು ರಾಗಿ ಲಡ್ಡು ಮಾಲ್ಟ್ ಮಾಡಿದ್ದೀವಿ, ಮತ್ತೆ ದಂಟಿನ ಬೀ ದಂಟಿನ ಸೊಪ್ಪು ಸೇರಿಸ್ತಾರೆ, ದಂಟಿನ ಬೀಜ ಸೇರಿಸ್ತಾರೆ.
ಕೊಡಿತಾ.
ಅದರಲ್ಲಿ ಜಾಸ್ತಿ ಕಷಾಯ, ಇವನ್ ಕಷಾಯನೂ ತುಂಬಾ ಜನ ಇಷ್ಟಪಟ್ಟು
ಇರುತ್ತೆ ಜಾಸ್ತಿ ಬೆಳೆಯೋದು ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂದ್ರೆ ಯೂರಿಯಾದಿಂದ ಆ, ಒಣ ಹುಲ್ಲಿನ ಎನ್ರಿಚ್ಮೆಂಟ್ ಅಂತ.
ಚೆನ್ನಾಗಿದೆ.
ಯೂರಿಯಾ ಹಾಕ್ಬಿಟ್ಟು ಆ, ಒಣ ಹುಲ್ಲನ್ನ ಚಿಕ್ಕದಾಗಿ ಕತ್ತರಿಸ್ಕೊಂಡು ಯೂರಿಯಾವನ್ನ ಸೊಲ್ಯೂಷನ್ ಮಾಡ್ಕೋಬೇಕು. ಅರ್ಧ ಕೆಜಿ ಯೂರಿಯಾನ ಆ, ಇಪ್ಪತ್ತು ಲೀಟರ್ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಕಟ್ ಮಾಡಿರೋ ಹುಲ್ಲಿಗೆ ಹಾಕಿ.
ನ್ಯೂ ಟೆಕ್ನಾಲಜೀಸ್ ಮತ್ತೆ ನ್ಯೂ ವೆರೈಟೀಸ್ ಮತ್ತೆ ತೋಟದ್ದು same G K V K style ಅಲ್ಲೇ ಎಲ್ಲ ಮಕ್ಕಳು ಮಾಡಿದ್ದಾರೆ. So firstly I would like to congratulate all of you all. ಹಳ್ಳಿಯಲ್ಲಿ ಮಾಡಿದ್ನ ಹಳ್ಳಿಗೆ ತಂದು ತೋರಿಸ್ತಿದ್ದೀರಲ್ಲ, so that is real students ಇದು. So I am sure you all have a great future. ಮತ್ತೆ ಇಷ್ಟು ಆಸಕ್ತಿ ಮತ್ತೆ ಡೆವಲಪ್ಮೆಂಟ್ ನೀವು ತೋರಿಸಿ ಹಳ್ಳಿಗೆ ತಂದಿದ್ದೀರಾ ಅಂದ್ರೆ ಇನ್ನು ಮುಂದೆನೂ ನಿಮ್ ಜೀವನದಲ್ಲಿ ಹಾಗೆ ಬೆಳಿತೀರಾ ಅಂತ ಭಾವಿಸ್ತೀನಿ. ಮತ್ತೆ ನಾವಲ್ಲಿ ಜಿ ಕೆ ವಿ ಕೆ ಒಂದೇ ಕಡೆ ಡಿಸ್ಪ್ಲೇ ಮಾಡಿದಾಗ ಏನಾಗುತ್ತೆ ಅಂದ್ರೆ, ರೈತರು ಬಂದು ಅಲ್ಲಿ ನೋಡ್ಬೇಕಾಗತ್ತೆ. ರೈತರಿಗೆ ಅವ್ರ ಕೆಲ್ಸದಲ್ಲಿ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಇಶ್ಯೂಸ್ ಅಲ್ಲಿ ಅವ್ರು ಬಂದಲ್ಲಿ ಫೀಲ್ಡ್ ನೋಡಕ್ ಆಗಲ್ಲ. ನೀವೇ ಇಲ್ಲಿ ಮಾಡಿರೋದ್ರಿಂದ ಅವ್ರ ಹತ್ರ ಬಂದು ನೀವೇ ತೋರಿಸ್ತಿರೋದು. So this is the real development. So firstly, I am very happy for this and organizing such an event. ಈ ತರ ಎಲ್ಲಾ ಹಳ್ಳಿಗಳಲ್ಲೂ ಇನ್ನು ಶಿಡ್ಲಘಟ್ಟ ತಾಲೂಕಲ್ಲಿ ಆಗ್ಲಿ, ಮತ್ತೆ ಇನ್ನೂ ರೈತರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಲಿ ಅಂತ ಕೇಳ್ಕೊತೀನಿ. So wishing all everyone good luck.
ಎಲ್ಲ ಮೆತ್ ಮೆತ್ತಲ್ಲಿ ಗೊತ್ತಾಗ್ತಾ ಇಲ್ಲ.
ಕಡಿಮೆ ಕ್ರಿಮಿನಾಶಕಗಳನ್ನ ಬಳಸೋದ್ರ ಮುಖಾಂತರ ಭೂಮಿಗೆ ಯಾವುದೇ ಸೈಡ್ ಎಫೆಕ್ಟ್ ಆಗದೆ ಸತತವಾಗಿ ನಾವು ಅದರಲ್ಲಿ ಬೆಳೆ ಬೆಳೆದ್ರೂ ನಾವು ಮುಂದಿನ ದಿನಗಳಲ್ಲಿ ಅದರಲ್ಲಿ ಮತ್ತೆ ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಅದು ಫಲವತ್ತತೆಯನ್ನು ಹೆಚ್ಚಿಸ್ಕೊಳ್ಬೇಕು, ಆ ನಿಟ್ಟಿನಲ್ಲಿ ಇವತ್ತು ದಿವಸ ವಿದ್ಯಾರ್ಥಿಗಳು ನಮಗೆಲ್ಲ ತೋರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ನಾವು ಅವರನ್ನ ನೋಡಿ ಕಲಿತಕ್ಕಂಥ ತುಂಬ ಇದೆ. ಈ ಭಾಗದ ಕೊತ್ತನೂರು ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಯ ರೈತರಲ್ಲೂ ಸಹ ನಾವು ಮನವಿಯನ್ನು ಮಾಡ್ಕೋತೀವಿ. ನಾವು ಹಪ್ಪನ ಹಾಕಿದ್ದ ಆಲದ ಮರ ಅಂತೇಳಿ ಹಳೆಯ ಪದ್ಧತಿಗೆ ನಾವು ಜೋತಿಡಬಾರ್ದು. ಹೊಸ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಯಾವ ರೀತಿಯಾಗಿ ನಮ್ಮ ಕೃಷಿಯ ಅವಲಂಬಿತ ರೈತರು ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಳೆಯನ್ನ ಬೆಳೆಯೋದ್ರ ಮುಖಾಂತರ ಒಳ್ಳೆ ಫಲವನ್ನ ತಗೊಂಡ್ರೆ ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತದೆ. ನಾವು ಬೆಳೆದಿರ್ತಕ್ಕಂಥ ಬೆಳೆನೇ ಸರಿ ಬಂದಿಲ್ಲ ಅಂತ ಹೇಳಿದ್ರೆ ಸಾಲ ಹಾಲ ಮಾಡಿ ಇವತ್ತಿನ ದಿವಸ ರೈತರು ಜರ್ಜರಿತರಾಗ್ಬಿಟ್ಟಿದ್ದಾರೆ. ಯಾರಾದರೂ ಅವ್ರ ಮಗ ಯಾರಾದರೂ ಬೆಂಗಳೂರಲ್ಲಿ ಕೆಲಸದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಮಾತ್ರ ಅಲ್ಲಿ ಆ ರೈತ ಸರ್ವೈವ್ ಆಗ್ತಾ ಇರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಎರಡು ಮೂರು ಬೆಳೆನೇ ಬೆಳೆದ ತಕ್ಷಣ ಅವನು ಸಾಲದ ಸುಳಿಯಲ್ಲಿ ಸಿಲ್ಕೊಂಡ್ಬಿಡ್ತಾನೆ. ಆ ರೀತಿಯಾದಂತಹ ರೈತರ ಒಂದು ಪರಿಸ್ಥಿತಿ ಇದೆ ಇವತ್ತು. ಖಂಡಿತವಾಗೂ ಆಗೋದು ಬೇಡ. ಬೆಳೆಗಳನ್ನ ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ಮಾಡೋಣ. ಅವರು ಏನ್ ಕಲ್ತಿದ್ದಾರೆ ಪಠ್ಯಪುಸ್ತಕದಲ್ಲಿ ಅಂತ ಹೇಳಿದ್ರೆ ಪುಸ್ತಕದ ಬದನಾಯಕ ಎಲ್ಲ ಅವರು ಮಹಾನ್ ವೇದಾವಿಗಳು ಅದನ್ನ ಚರ್ಚೆ ಮಾಡಿ ಆ ಪುಸ್ತಕದಲ್ಲಿ ನಮಗ್ ಬೇಕಾಗಿರ್ತಕ್ಕಂಥ ಅಂಶಗಳನ್ನ ಅದರಲ್ಲಿ ಅಳವಡಿಸಿರೋದ್ರಿಂದ ಅದನ್ನ ಅವರು ಕಲ್ತು ಇಲ್ಲಿ ಬಂದು ಪ್ರಾಕ್ಟಿಕಲಿ ನಮಗೆ ತೋರಿಸ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ವಿಶೇಷವಾಗಿ ನಮ್ಮ ಕೊತ್ತನೂರು ಗ್ರಾಮದ ಗ್ರಾಮಸ್ಥರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಬೇಕು. ಯಾಕಂತ ಹೇಳಿದ್ರೆ ಮಕ್ಕಳನ್ನ ತೊಂಬತ್ತು ದಿನಗಳ ಕಾಲ ಜೊತೆಯಲ್ಲಿಟ್ಕೊಂಡು ಅವರಿಗೆ ಹೆಗಲು ಕೊಟ್ಟು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ವಿದ್ಯಾರ್ಥಿಗಳಲ್ಲೂ.
ನೀವು ಆಗಮಿಸಬೇಕು ಅಂತ ನಮಗೆ ಆಗಮಿಸ್ಬೇಕು ಅಂತ ತುಂಬಾ ಇದು ಮಾಡಿದ್ರು ನಮ್ಗೆ. ಆಯ್ತಮ್ಮ, ನಮ್ಮ ಆಹ್ವಾನದ ಮೇರೆಗೆ ಬಂದು ನಮ್ಮ ಕೈಲಾದಷ್ಟು ನಾವು ಸೇವೆ ಮಾಡೋದಕ್ಕೆ ಮುಂಚೂಣಿಯಲ್ಲಿದ್ದೀವಿ, ಮಾಡ್ತೀವಿ ಹುಡುಗರಿಗೆ ಅಂತೇಳಿ ಹೇಳಿದ್ವಿ. ಅದಕ್ಕೂ ಅದೇ ಕಾರ್ಯಕ್ರಮಕ್ಕೆ ಜಿ ಕೆ ವಿ ಕೆ ಕೃಷಿ ಮಹಾವಿದ್ಯಾರ್ಥಿಗಳ ಮೂರು ತಿಂಗಳ ಅನುಭವಗಳು ಈಗ ಬೆಳಿಗ್ಗೆಯಿಂದ ಬಂದು ನೋಡಿದ್ವಿ ಎಲ್ಲಾನು. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮೂಡಿಸಿದ್ದಾರೆ. ನಮ್ಮ ಕೊತ್ತನೂರು ಗ್ರಾಮ ಪಂಚಾಯತಿ ರೈತರೆಲ್ಲ ಜಿ ಕೆ ವಿ ಕೆಗೆ ಹೋಗೋದಕ್ಕೆ ತುಂಬಾ ಅನುಕೂಲಗಳು ಕಮ್ಮಿ ಇದೆ. ಪ್ರತಿ ವರ್ಷನೂ ಕೃಷಿ ಮೇಳಕ್ಕೆ ಹೋಗೋದಕ್ಕೆ ತುಂಬಾ ಅನಾನುಕೂಲಗಳಿರೋದಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ಬಂದು ಇಲ್ಲೇ ರೈತರಿಗೆ ಯಾವ್ಯಾವ ಹಂತದಲ್ಲಿ ಏನೇನ್ ಮಾಡ್ಬೇಕು, ಕೃಷಿ ಚಟುವಟಿಕೆಗಳು ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅನ್ನೋದು ಹುಡುಗರು ಅವರು ಆನರ್ಸ್ ಅಲ್ಲಿ ಎಲ್ಲ ತಿಳುವಳಿಕೆ ಮಾಡಿ ಮೂರು ತಿಂಗಳ ಅನುಭವದಲ್ಲಿ ಎಲ್ಲ ಪ್ರಾತ್ಯಕ್ಷಿಕವಾಗಿ ಒಂದೊಂದು ಬೆಳೆನೆ ಇದು ಮಾಡಿದ್ದಾರೆ. ಅದೆಲ್ಲ ಬೆಳಗ್ಗೆಯಿಂದ ಬಂದು ನಮ್ಮ ರೈತರಿಗೆ ಎಲ್ಲ ನೋಡ್ಸಿದ್ದಾರೆ, ಹೆಂಗ್ ಹೆಂಗ್ ಬೆಳಿಬೇಕು, ಯಾವ ತರ ಬೆಳಿಬೇಕು, ಮೊದಲು ಪದ್ಧತಿ ಬೇಸಾಯದ ಪದ್ಧತಿ ಆಗಿತ್ತು, ಈಗ ಹೊಸ ಹೊಸ ಪದ್ಧತಿಗಳಲ್ಲಿ ಇಳುವರಿಗಳು ಹೆಂಗ್ ತೆಗಿಬೇಕು ಅನ್ನೋದು ಈಗ ಮಾದರಿ ರೂಪದಲ್ಲಿ ಹುಡುಗರು ಜಿ ಕೆ ವಿ ಕೆ ಇಂದ ಬಂದು ಇಲ್ಲಿ ಪ್ರತ್ಯಕ್ಷವಾಗಿ ಹಂತ ಹಂತವಾಗಿ ಎಲ್ಲ ತಿಳುವಳಿಕೆ ಹೇಳ್ಕೊಟ್ಟಿದ್ದಾರೆ ನಮ್ಮ ರೈತರಿಗೆ. ಅದೇ ಆ ಹುಡುಗರಿಗೆ ಮೂರು ತಿಂಗಳ ಅನುಭವದಲ್ಲಿ ತುಂಬಾ ನಮ್ಮ ಕೊತ್ತನೂರು ಪಂಚಾಯತಿ ರೈತರಿಗೆ, ರೈತ ಮಹಿಳೆಯರಿಗೆ ತುಂಬಾ ಅನುಕೂಲ ಆಗಿದೆ. ಇದೇ ತರ ಮೂರು ತಿಂಗಳ ಅನುಭವಕ್ಕೆ ನಮ್ಮನ್ನೆಲ್ಲ ಇದು ಮಾಡಿದ್ದಕ್ಕೆ ತುಂಬಾ ಇದಾಗಿದೆ, ಸಂತೋಷ ಆಗಿದೆ ಹುಡುಗರು ಮಾಡಿರೋದಕ್ಕೆ. ಅದು ನಮ್ಮ ಕೊತ್ತನೂರು ಪಂಚಾಯತಿ ರೈತರಿಗೂ ಮತ್ತೆ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಹಿರಿಯರು ಜಿ ಕೆ ವಿ ಕೆ ಬಂದಂತ.
ಉಪಯೋಗಪಡಿಸಿಕೊಂಡೆವು. ಇಪ್ಪತ್ತಾರು ಒಂಬತ್ತು ಇಪ್ಪತ್ತೈದರಂದು ಡಾಕ್ಟರ್ ಸರಿತಾ ಮೇಡಮ್ ಹಾಗೂ ವಿದ್ಯಾ ಮೇಡಮ್ ಅವರ ನೇತೃತ್ವದಲ್ಲಿ ಕೃಷಿ ಸೇವೆಗೆ ಮಾಹಿತಿ ಕೇಂದ್ರವನ್ನು ಉದ್ಘಾಟಿಸಿದೆವು. ಕೃಷಿ ವ್ಯವಹಾರ ನಿರ್ವಹಣೆ ವಿದ್ಯಾರ್ಥಿಗಳು, ರೈತ ಉತ್ಪಾದಕರ ಸಂಘ, ಸೊಸೈಟಿ, ಕನಿಷ್ಠ ಬೆಂಬಲ ಬೆಲೆ, ರೈತ ಸಂಜೆ ಎರಡು ಪೂರ್ಣ ದಿನಗಳಲ್ಲಿ ಮಣ್ಣಿನ ಪರೀಕ್ಷೆ ಮಾದರಿಗಳನ್ನು ತೆಗೆದುಕೊಂಡು ಒಟ್ಟು ಅರವತ್ನಾಲ್ಕು ಮಣ್ಣು ಪರೀಕ್ಷೆಗಳನ್ನು ಮಾಡಿಸಿದೆವು. ಬೀಜೋಪಚಾರ ಮಾಡುವ ವಿಧಾನವನ್ನು ಪದ್ಧತಿ ಪ್ರಾತ್ಯಕ್ಷಿಕ ಮುಖಾಂತರ ತಿಳಿಸಿದೆವು. ಗೊಬ್ಬರ ತಯಾರಿಕೆ, ಜೈವಿಕ ಗೊಬ್ಬರ, ಸಮಗ್ರ ಕಳೆ ನಿರ್ವಹಣೆ ಕುರಿತು ಕೂಡ ಗುಂಪು ಚರ್ಚೆ ನಡೆಸಿದೆವು. ಪ್ರಮುಖವಾದ ಗುಂಪು ಚರ್ಚೆ ಎಂದರೆ.
ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮ ಏನು ಒಂದು ಆಯೋಜನೆ ಆಗಿತ್ತು, ಆ ದೇವಸ್ಥಾನದಿಂದ ಇಲ್ಲಿವರೆಗೆ ವೀರಗಾಸೆಯ ಮೂಲಕ ಹಳ್ಳಿಯಲ್ಲಿ ಇರ್ತಕ್ಕಂಥ ಪದ್ಧತಿಗಳು, ಆಚರಣೆಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ತೋರಿಸ್ಕೊಟ್ಟಿದ್ರಿ.
ಸೊ ಇವತ್ತಿನ ದಿನ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಮತ್ತು G K V K final year students, B S C students, so Kothnur ಗ್ರಾಮ ಪಂಚಾಯತಿ ಕೊತ್ನೂರು ಗ್ರಾಮದಲ್ಲಿ ಕೃಷಿ ವಸಂತವನ್ನ ಹಮ್ಮಿಕೊಂಡಿರ್ತಾರೆ.
ಇಲ್ಲಿನ ಸಂಸ್ಕೃತಿಯನ್ನ ಪರಿಚಯ ಮಾಡಿಕೊಟ್ಟಿದ್ರಿ. ಅದು ತುಂಬಾ ಚೆನ್ನಾಗಿ ಮೂಡಿ ಬಂತು ವೀರಗಾಸೆ.
ಸೊ ಈ ಕಾರ್ಯಕ್ರಮಕ್ಕೆ ಒಂದು ವಾರಗಳ ಹಿಂದೆ ಬಂದು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅಣ್ಣವ್ರನ್ನ ಈ ತರ ಕಾರ್ಯಕ್ರಮ ಇದೆ, ಸಾವಿರದಿಂದ ಒಂದು ಸಾವಿರದ ಐನೂರು ಜನ ರೈತರು ಸೇರ್ಬೋದು.
ಅವೆಲ್ಲ ಈಗ ಅಳಿಸಿ ಹೋಗ್ತಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಪದ್ಧತಿಗಳು, ಅದನ್ನ ಮತ್ತೆ ನಮ್ಗೆಲ್ರಿಗೂ ನೀವು ನೋಡ್ತಿ ನೋಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರಿ. ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳನ್ನ ಆ, ನೀವೆಲ್ಲ ಆ, ಸಾಕಷ್ಟು ಗ್ರಾಮದ ಮುಖಂಡರಿರ್ಬೋದು, ದೇವಗಿರಿಯವರು ಇರ್ಬೋದು, ಎಲ್ಲ ಸೇರ್ಕೊಂಡು ಎಲ್ಲ ರೀತಿಯ ಸಹಕಾರ, ಆ ಆಹಾರ ಕೊಡೋದಲ್ಲದೆ, ನಿಮಗೆ ಒಂದು ಅಕಾಮಿಡೇಷನ್ ಕೊಡೋದಲ್ಲದೆ, ಮತ್ತೆ ಇವತ್ತಿನ ಈ ಕಾರ್ಯಕ್ರಮ ಆಯೋಜನೆಗೂ ಸಹ ಸಾಕಷ್ಟು ಆರ್ಥಿಕವಾಗಿ ನೀವು ಸಹಕಾರವನ್ನ ಕೊಟ್ಟಿರ್ತೀರಿ.
ಸೊ ರೈತರಿಗೋಸ್ಕರ ಒಂದು ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ಅಂತ ಕೇಳಿದಾಗ ತುಂಬಾ ಖುಷಿಯಿಂದ ರೈತರಿಗೋಸ್ಕರನೇ, ರೈತರು ಬೆಳೀತಕ್ಕಂಥ ಊಟ ರೈತರಿಗೋಸ್ಕರನೇ ನಾವು ಕೊಡೋದಕ್ಕೆ ಇನ್ನೂ ಮುಂದೆ ಬರ್ತೀವಿ ಅಂದ್ಬಿಟ್ಟು ತುಂಬಾ ಹೃದಯ ತುಂಬಾ ಹೃದಯದಿಂದ ತುಂಬಾ ಖುಷಿಯಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಸಾವಿರದಿಂದ ಸಾವಿರದ ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಸೊ ಇನ್ನೂ ಮುಂದೆ ಅವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ದೇವರು ಅಂತ ಈ ತಮ್ಮ ಮೂಲಕ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಧನ್ಯವಾದ.
ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ತಿಳಿಸ್ತಾ. ವಿದ್ಯಾರ್ಥಿಗಳು ಇವತ್ತಿನ ದಿವಸ ಅವರ ಏನು ಎಕ್ಸ್ಪ್ಲನೇಷನ್ ನಾವು ಕೇಳ್ತಾ ಇದ್ವಿ, ತುಂಬಾ ಚೆನ್ನಾಗಿ ಎಲ್ಲರೂ ಕಾನ್ಸಂಟ್ರೇಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ,
ಸಹಕರಿಸುತ್ತೀರಾ?
ಸಹಕರಿಸ್ತೀವಿ
ಎಲ್ಲಾ ಕಾರ್ಯಕ್ರಮಗಳಿಗೂ ಇದು ಇಲ್ಲಿಂದ ನೀವು ನೋಡಿರೋ ಹಾಗೆ ಇದುವರೆಗೂ ಮಾಡ್ಕೊಂಡ್ ಬಂದಿದೀವಿ, ಇನ್ನು ಮುಂದೆನೂ ಸಹ ಮಾಡ್ತೀವಿ.
ಅವರ ಸಹ ಸಂಯೋಜಕರಿಗೆ ಮತ್ತು ಎಲ್ಲ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ಎಲ್ಲರಿಗೂ ನಾವು ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ವತಿಯಿಂದ ಅಭಿನಂದನೆಗಳನ್ನ ತಿಳಿಸ್ತಾ,
ಇನ್ನೂ ಏನೋ ಅನೇಕ ಕಾರ್ಯಕ್ರಮಗಳು ಮಾಡಕ್ಕೆ ಆ ದೇವ್ರ ಶಕ್ತಿ ನಮಗ್ ನೀಡ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನೀವು ಯಾವುದೇ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ರ, ಇದಕ್ಕೆ ಪ್ರೇರಣೆ ಯಾರು?
ಈಗಾಗಲೇ ತುಂಬಾ ಸಮಯ ಆಗಿರೋದ್ರಿಂದ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರೇರಣೆ ಜನನೇ, ಇದಕ್ಕೆ ಊಟದ ವ್ಯವಸ್ಥೆ ಮಾಡೋದಕ್ಕೆ ಜನನೇ.
ಸರ್. ಇದಕ್ಕೆ ಪ್ರೇರಣೆ ನಮ್ಮ ಹಿರಿಯರು, ನಮ್ಮ ಕುಟುಂಬದವರು. ಆವತ್ತು ನಮ್ಮ ತಾತನ ಕಾಲದಿಂದ ನಮ್ಮ ತ- ನಮ್ಮ ಮನೆಯಲ್ಲಿ ನೂರು ಜನ ಊಟ ಮಾಡ್ತಾ ಇದ್ರು.
ನಮ್ಮನ್ನುದ್ದೇಶಿಸಿ ಮಾತನಾಡಿದ ತಮಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವ ಬೀರಪ್ಪನಹಳ್ಳಿ ಗೌಡನವರ ದ್ಯಾವಪ್ಪನವರು ನಮ್ಮನ್ನುದ್ದೇಶಿಸಿ ಮಾತನಾಡಬೇಕು.
ಅವರು ಎಷ್ಟು ದುಡ್ಡು ಕೊಟ್ರು ಸಂತೋಷ ಅಂತ ಹೇಳ್ತಾ ಇರ್ಲಿಲ್ಲ. ಹೊಟ್ಟೆ ತುಂಬ ಊಟ ಕೊಟ್ಟಾಗ ನಮಗೆ ಇವತ್ತು ಸಂಪೂರ್ಣವಾಗಿ ಸಂತೋಷವಾಗಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ನಮ್ಮ ಹಿರಿಯರದು ಕಾನ್ಸೆಪ್ಟ್ ಫಾಲೋ ಮಾಡ್ತಾ ಇದೀವಿ.
ಇವರು ಹಾಗೂ ಇವರ ಸಹೋದರ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ, ಇವರಿಬ್ಬರು ಕೂಡ ಇಂದಿನ ನಮ್ಮ ಕಾರ್ಯಕ್ರಮದ ಊಟದ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡಿಸಿರ್ತಾರೆ.
ನಾವು ಎಲ್ಲೇ ಮಾಡಿದ್ರು ಅನ್ನ ಈ ನೀವು ಕೇಳಿದ ಕ್ವಶನ್ಗೆ ಈ ಅನ್ನ ಸಂತರ್ಪಣೆ ಅನ್ನೋದು ನಾವು ಯಾವತ್ತೂ ಯಾರಿಗೂ ಇಲ್ಲ ಅನ್ನೋದಿಲ್ಲ.
ಹಾಗಾಗಿ ತಮ್ಮ ಸಹಕಾರಕ್ಕಾಗಿ ನಾವೆಲ್ಲರೂ ಚಿರಋಣಿಗಳಾಗಿರ್ತೇವೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ.
ಅವ್ರು ನಮ್ಮ ಹಿರಿಯರು ಕೊಟ್ಬಿಟ್ಟು ಹೋಗಿದ್ದಾರೆ, ನಾವು ಅದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ.